உடைக்கலாம் சும்மா இரு. கூட்டு போடுவாங்க பிள்ளைங்க உள்ள வச்சுக்கின்னு.
ನಮಸ್ತೆ ಸರ್.
ಮಂಜು.
ಹ್ಞೂ ಸರ್, ಫೋನ್ ಮಾಡಿದೆ ನಿಮ್ಮ ತಾವುಗಳಿಗೆ.
ವಿಡಿಯೋ ಇದಕ್ಕಪ್ಪ.
Sir, press report.
ನಮ್ಮ ಪ್ರೆಸ್ ರಿಪೋರ್ಟ್.
ಈಗ ನಮ್ಮ ಹುಡುಗರು ಕರ್ಕೊಂಬಂದಿದ್ದಾರೆ.
ಲೈಟ್ ಆನ್ ಮಾಡಿ, ಟಾರ್ಚ್ ಆನ್ ಮಾಡಿ.
ಮೇನ್ ಹಿಡಿಯೋ.
ಅವ್ರ ಕಾಣ್ ಮುಖ ಕಂಡು.
ಯಾವ ವಿಚಾರ ಕರ್ಕೊಂಬಂದಿದ್ದಾರೆ?
ಕೇಳ್ತಿದೀವಿ ಅದನ್ನ ಇದಕ್ಕೆ.
ಅಲ್ಲ, ಕರ್ಕೊಂಬಂದು ಕೇಳಿರೋದು ಎಲ್ಲ ಓಕೆ. ನಿನ್ನೆ ಮಧ್ಯಾಹ್ನ ಕರ್ಕೊಂಬಂದಿದ್ದೀರಾ ಅಲ್ವಾ ಸರ್? ಇಷ್ಟೊತ್ತಾದರೂ ಮನೆ ಕಳಿಸಿಲ್ಲ.
ಕಳಿಸ್ತೀವಿ.
ಅಲ್ಲ, ಮನೆಗೆ ರಿಪೋರ್ಟ್ ಕೊಟ್ಟಿದ್ದೀರಾ ನೀವು, ನಾವು ಕರ್ಕೊಂಬಂದಿದ್ದೀವಿ ಇಂಥ ಜಾಗದಲ್ಲಿ ಯಾರಿಗೂ ತಡೀರಮ್ಮ, ತಡೀರಿ, ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಹೇಳಿದೀವಲ್ಲ, ಗೊತ್ತಿದೆ.
ತಡಿ ತಡ್ರಮ್ಮ.
ಸರ್.
ಯಾರೋ ಒಬ್ರು ಒಬ್ರು ಒಬ್ರೇ ಮಾತಾಡ್ಲಿ.
ನೀವು ಹೊಸಬ್ರು ಇದ್ದೀರಾ.
ಕಷ್ಟ ಗೊತ್ತೈತಿ ಅಂತ.
ತಡಿಯಮ್ಮ ಸರ್, ಹೊಸಬ್ರು ಇದ್ದೀರಾ.
ಇನ್ನೊಂದು ಮೊಬೈಲಲ್ಲಿ ಯಾರೋ ವಿಡಿಯೋ ಇನ್ನೊಂದು ಮೊಬೈಲಲ್ಲಿ ಯಾರೋ ವಿಡಿಯೋ ಮಾಡ್ತಾರೆ.
ಒಂಚೂರು ಹೇಳ್ತೀನಿ ಸರ್. ಭಾಳ ಒಳ್ಳೆಯವ್ರಿದ್ದೀರಾ.
ಅವ್ರು ಬಂದಿದ್ದು ಇನ್ನೊಂದು ಮೊಬೈಲಲ್ಲಿ ಯಾರೋ ವಿಡಿಯೋ ಮಾಡ್ತಾರೆ.
ಯಾಕಂದ್ರೆ ನಿಮ್ಮನ್ನ 3 ದಿವಸ ನೋಡ್ತಿರೋದು, ಭಾಳ ಒಳ್ಳೆಯವ್ರಿದ್ದೀರಾ.
ಅವ್ರು ಬರೋದು.
ಒಬ್ಬ ಮನುಷ್ಯ 6 ತಿಂಗಳಿಂದ ಪ್ರಾಣಿ ಕಳೆದೋಗುತ್ತೆ, ಏನೋ ಒಂದು ಆಗಿರುತ್ತೆ.
ನಂದು ಅವರು
ಹ್ಞೂ ಸರ್, ಇವರು ಯಾರ್ದೋ ಒಬ್ಬರು ತಪ್ಪನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವನ ಅಮಾಯಕನ ಬಲಿ ಮಾಡೋದಲ್ಲ ಸರ್. ಯಾಕಂದ್ರೆ ಅದು ನಿಮ್ಮ ಮನಸಾಕ್ಷಿಗಳಿಗೂ ಗೊತ್ತು.
ಏನಿಲ್ಲ, ಹೇಳ್ತೀನಿ.
ಇಲ್ಲ, ಸತ್ಯ ಒಪ್ಪಲ್ಲ ಸರ್. ಅವ್ರಿಗೆ ಮಕ ಕಟ್ಟಿ ಹೆಂಗ್ ಸರ್ ಹೊಡಿಬೋದು?
ಯಾರಿಗೆ ಹೊಡೆದಿದ್ದಾರೆ?
ಟವಲ್ ಕಟ್ಟಿ ನಾನು ನೋಡ್ಕೊಂಬಂದೆ ಸರ್, ನಾನು ನೋಡ್ಕೊಂಬಂದೆ ಸರ್.
ಅಮ್ಮ, ನಾನು ಹೇಳ್ತೀನಿ.
ನಾನು ಬಂದೆ ಸರ್, ನಾನು 12 ಗಂಟೆಗೆ ಬಂದವನಿಲ್ಲ.
ಹೇಳ್ತೀನಿ ಕೇಳಿ.
ಅಲ್ಲ ಸರ್, ಅಲ್ಲ, ರಾತ್ರಿ ಏನೇ ಎನ್ಕ್ವೈರಿ ಮಾಡ್ತೀರಾ?
ನೀನು ಒಪ್ಕೋ ಒಪ್ಕೋ ಅಂತ ಹೊಡೆದಿದ್ದಾರೆ ಸರ್.
ಏನು ಹೇಳಿಲ್ಲ.
ಅಲ್ಲ ಸರ್, ರಾತ್ರಿ ಎನ್ಕ್ವೈರಿ ಮಾಡೋಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ?
ಸರ್, ಅಷ್ಟೇ ಅಲ್ಲ ಸರ್, ಮನೆ ಹತ್ರ ಬಂದಿದ್ರು ಮನೆ.
ಈಗ ಆರಾಮಾಗಿ ಮಾತಾಡ್ತೀರಾ, ಮಾತಾಡ್ತೀರಾ.
ಮನೆ ಹತ್ರ.
ಹೇಳಿ ಹೇಳಿ.
ಇಲ್ಲ, ನೀವು ರೆಕಾರ್ಡ್ ಮಾಡ್ಕೊಂತೀರಂದ್ರೆ ನೀವು ಮಾಡ್ಕೊಳ್ಳಿ. ಅದ್ರಲ್ಲಿ ನೀವು ಪ್ರೆಸ್ ಅವರಾಗಿ ಬಂದಿರಾ, ಪೇರೆಂಟ್ಸ್ ಆಗಿ ಬಂದಿರಾ ಫಸ್ಟ್?
ಸರ್, ಹಂಗಲ್ಲ ಸರ್, ಈಗ ಪೇರೆಂಟ್ಸ್ ಆಗು ಬರ್ತೀವಿ, ಪ್ರೆಸ್ ಆಗು ಬರ್ತೀವಿ ಸರ್. ಪೇರೆಂಟ್ಸ್ ಅವ್ರು ನೀವು ವಿಚಾರ ತಿಳಿಸಿ, ನಾವೇನ್ ಮಾಡ್ಬೇಕು ಸರ್? ಈಗ ನಾನು ಪೇರೆಂಟ್ಸು, ನನಗೇನು ಗಮನಕ್ಕೆ ಎತ್ತರದ ಹುಡುಗನ ಕರ್ಕೊಂಬಂದು ರೋಡಲ್ಲಿ ಬರ್ತಿದ್ದವನು ಬಾಳೆಹಣ್ಣು ತರವನ್ನ ಕರ್ಕೊಂಬಂದು ಕೂರ್ಸ್ಕೊಂಡ್ರೆ ನಾವೇನ್ ಮಾಡ್ಬೇಕು ಸರ್?
ಈಗ ಅದಕ್ಕೆ ತಾನೇ ಬಂದಿದ್ದೀರಿ. ಈಗ ನೀವು ವಿಡಿಯೋ ಬಿಟ್ರೆ ನಾನು ಮಾತಾಡ್ತೀನಪ್ಪ, ಇಲ್ಲ ನೀವು ಇದು ಮಾಡ್ಕೊಳ್ಳಿ, ನಾನೇನೋ ಮಾತಾಡ್ತೀನಿ.
ಸರ್ ಸರ್, ಸತ್ಯದ ವಿಚಾರ ನಾನು ಸುಳ್ಳು ಹೇಳಲ್ಲ. ಸಂತೋಷ್ ಸಾಹೇಬ್ರು ಒಳ್ಳೆಯವರಿದ್ದಾರೆ, ನಾನು ಮಾತಾಡ್ತೀನಿ ಸಾಹೇಬ್ರಿಗೆ ಅಂತಾನೆ ಹೇಳ್ ಕಳ್ತೀನಿ. ಏನಕ್ಕೆ ಅಂದ್ರೆ ಅಣ್ಣ, ಒಬ್ಬ ಮನುಷ್ಯನ ನಾವು ನಂಬೋದು ಜಾಸ್ತಿ. ಯಾಕೆ ಕೂಲಿ ಕೆಲಸ ಮಾಡೋರು ನಾವು, ಅವ್ನು ಕೂಲಿ ಕೆಲಸ ಮಾಡೋನು ಏನೋ 200 ರೂಪಾಯಿ ಸಿಗುತ್ತೆ ಅಂತ ಮೀನ್ ಹಿಡಿಯೋಕೆ ಹೋಗೋನು ಆನೆದಂತ ಮಾರಕ್ ಗೊತ್ತದ ಸರ್ ಅವನಿಗೆ?
ನಾಳೆ ಏನಾರ ಒಂದಾದ್ರೆ ಅವ್ರ ಮನೆಗೆ ಯಾರು ರೆಸ್ಪಾನ್ಸಿಬಲ್?
ನಾನು ಹೇಳ್ತಾ ಇರೋದು ಅಂತವ್ನಿಗೆ ಗೊತ್ತಾ ಸರ್? ಅದು ಮುಟ್ತನ ಹೋಗ್ಲಿ, ನಿಮ್ಮ ಮೇಲೆ ಬಹಳ ಹೆದರಿಕೆ ಇದೆ ಸರ್ ಹುಡುಗರುಗಳಿಗೆ ನಮ್ಮೂರಲ್ಲಿ. ಯಾವ್ದು ಅವನು ಮೋಹನ, ಅವ್ನು ಕುಂಬ್ರೇಶ ಇಬ್ರು ಬಾಳೆಹಣ್ಣು ತಗೊಂಡು ಬರ್ತಾ ಇದಾರಂತ ಪೂಜೆ ಮಾಡಕ್ಕೆ ಬಂದ್ರು, ನಿಮ್ಮ ನಿಲ್ಸಿದ್ರು, ಹತ್ತು ಅಂತ ಕರ್ಕೊಂಬಂದ್ರು. ಹೆಚ್ಚು ಕಮ್ಮಿ ಆಯ್ತು. ಯಾರಿಗೆ ತಲೆ ಕೊಡ್ಬೇಕು?
ಮನೆಗಿರೋರು ಏನ್ ಅನ್ಕೋಬೇಕು?
ಸರ್, ನೀವು ಎನ್ಕ್ವೈರಿ ಮಾಡಿ ಕಳ್ಸ್ಬೋದಾಯ್ತಲ್ಲ ಸರ್ ನೀವು?
ನಿಮ್ಮನ್ನ ಒಂದು ವಿಷಯ ಹೇಳ್ತೀನಿ, ಒಂದು ವಿಷಯ ಹೇಳ್ತೀನಿ ಕೇಳು.
ನಂಬುದಲ್ಲ.
ನಿಂಗೆ ಬೆಳಿಗ್ಗೆ ಒಂದೆರಡು ವಿಡಿಯೋ ತೋರಿಸ್ತೀನಿ.
ಸರ್, ನಾನೆಲ್ಲ ನೋಡಿದೆ.
ಯಾರು ವಿಡಿಯೋ?
ಯಾಕೆ ಹುಡುಗರು ಹೊಡೆದಿರೋದಕ್ಕೆ ಅವನು ಸಣ್ಣ ಹುಡುಗ ಇದ್ದಾನಲ್ಲ, ಆ ವಿಡಿಯೋ. ಸರ್, ಸಣ್ಣ ಹುಡುಗ ಇವನೇ ಕತ್ಕೊಂಡ್ಬಂದ
ನೋಡಿದಾರಂತ ಹೇಳಿ.
ಸರ್, ನೋಡಿ ಸತ್ಯ, ಅವನು ಒಪ್ಪಲ್ಲ ಸರ್.
ಹೇಳೋದು ಕೇಳಿ.
ಸರ್, ಹಾಂ. ಹ್ಞೂ ಸರ್, ಕೇಳ್ತೀನಿ.
ನಮ್ಮದ್ರಲ್ಲಿ
அம்மா, நம்மளுக்கு காட்டுங்கன்னு சொல்லுங்க உங்களை.
ಫಸ್ಟ್ ನೋಡಿದ್ರೆ
நம்மளுக்கு காட்டு.